Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು 5:30 ಆಯಿತು. ಸೊ ನಾನು ಎದ್ದಿದ್ದು 4:30, 4:45 ಆಗಿತ್ತು ಅಂತ ಅಂದ್ಕೊಳ್ತೀನಿ. ಎದ್ಬಿಟ್ಟು ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡೆ. ನೆಕ್ಸ್ಟು ನಮ್ಮ ಮನೆಯವ್ರು ಎದ್ರು, 5:15ಗೆ ಅವ್ರು ಎದ್ದಿದ್ದು. ಎದ್ಬಿಟ್ಟು ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಸ್ವಲ್ಪ ಟೀ ಮಾಡಿದೆ, ಟೀ ಕುಡಿದ್ಬಿಟ್ಟು ಕೆಲ್ಸಕ್ಕೆ ಹೋದರು ಸ್ನೇಹಿತರೆ. ಸೊ ಏನೇ ಅನ್ನಿ ಸ್ವಲ್ಪ ವರ್ಕೌಟ್ ಮಾಡ್ತೀವಿ, ಬಟ್ ಡಯಟ್ ಅಂತೂ ನನ್ನಿಂದ ಸಾಧ್ಯನೇ ಇಲ್ಲ. ಸೊ ಹೊಟ್ಟೆ ತುಂಬ ಊಟ ಇದ್ದರೆ ನನಗೆ ಕೆಲಸ ಆಗುತ್ತೆ. ಸೊ ಒಂದು ಸೌತೆಕಾಯಿ ಒಂದು ಕ್ಯಾರೆಟ್ ತಿಂದ್ಬಿಟ್ಟು ಇಡೀ ಮಧ್ಯಾಹ್ನದ ತನಕ ಹಸ್ಕೊಂಡಿರಬೇಕು ಅಂದರೆ ನನ್ನ ಕಡೆಯಿಂದ ಆಗೋದೇ ಇಲ್ಲ. ಸೊ ಇನ್ನೊಂದೇನು ಅಂತಂದರೆ ಟೀ ಕುಡಿದೇ ಇರೋಕ್ಕಂತೂ ಸಾಧ್ಯನೇ ಇಲ್ಲ. So every day at least one time ಆದರೂ ಟೀ ಬೇಕೇ ಬೇಕು ಮಾರ್ನಿಂಗು. ನಮ್ಮ ಮನೆಯವರಿದ್ದಾಗ 2ರಿಂದ 3 ಸಾರಿ ಆಗುತ್ತೆ. ಸೊ ನಮ್ಮ ಮನೆಯವರಿಲ್ಲ ಅಂತಂದರೆ ಒನ್ ಟೈಮ್ ಅಥವಾ ಸಂಜೆ ಒನ್ ಟೈಮ್, 2 ಟೈಮ್ ಆಗುತ್ತೆ. ಅದು ಬಿಟ್ಟರೆ ತಲೆನೋವು ಏನಾದ್ರು ಜಾಸ್ತಿ ಅನ್ನೋ ಥರ ಇದ್ದರೆ ಆವಾಗಲೂ ಕೂಡ ಒಂದು 2-3 ಟೈಮ್ ಆಗುತ್ತೆ. ಟೀನ ತುಂಬಾ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಆಗ್ತಾನೇ ಇಲ್ಲ. ಸೊ ಏನು ಎಕ್ಸಸೈಸ್ ಮಾಡಿ ಏನು ಫಲ ಇಲ್ಲ ಅಂತ ಅಂದ್ಕೊಳ್ಳೋಣ. ಯಾಕೆ ಅಂತಂದರೆ ಸೊ ಎಕ್ಸಸೈಸ್ ಮಾಡಿದ್ರೆ ಅದಕ್ಕೆ ತಕ್ಕ ಹಾಗೆ ಡಯಟ್ ಮಾಡಿದ್ರೆ ನಮ್ಮ ಬಾಡಿನೂ ಕೂಡ ಸ್ವಲ್ಪ ವೀಕ್ ಆಗುತ್ತೆ. ಬಟ್ ಎಕ್ಸಸೈಸ್ ಮಾಡಿಬಿಟ್ಟು ಚೆನ್ನಾಗಿ ತಿಂದರೆ ಏನೂ ಆ ಥರ ಅನ್ಸೋದಿಲ್ಲ. ಬಟ್ ನನಗೆ ಡಯಟ್ ಗೇಟ್ ಎಲ್ಲ ಆಗೋದೇ ಇಲ್ಲ. ಸೊ ಬೆಳಗ್ಗೆ ಎದ್ದು ಎರಡೆರಡು ರೊಟ್ಟಿ ಊಟ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನನಗೆ ಇಡೀ ದಿನ ಸುಸ್ತಾಗ್ಬಿಡ್ತೀನಿ. ನೆಕ್ಸ್ಟು ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಸ್ನಾನ ಪೂಜೆ ಮಾಡಿಕೊಂಡೆ. ಹಾಗೆ ಸ್ನೇಹಿತರೆ, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನಿಲ್ಲಿ ಪಡ್ಡು ಮಾಡ್ತಾಯಿದ್ದೀನಿ. ಸೊ ಪಡ್ಡಿಗೆ ಆಲ್ರೆಡಿ ನೈಟೆಲ್ಲ ಹಿಟ್ಟನ್ನು ರುಬ್ಕೊಂಡು ಗ್ಯಾಸ್ ಒಲೆ ಮೇಲೆ ಇಟ್ಟಿದ್ದೀನಿ, ಕಾಣಿಸ್ತಾ ಇರ್ಬೋದು. ಸೊ ಸುಮಾರು ಜನ ಹಿಟ್ಟು ಚೆನ್ನಾಗಿ ಹುಳಿ ಬರಲಿ ಅಂತೇಳ್ಬಿಟ್ಟು ಏನೇನೋ ಸರ್ಕಸ್ ಮಾಡ್ತಾರೆ, ಟವಲ್ ಸುತ್ತಿಡ್ತಾರೆ, ಬೆಡ್ಶೀಟ್ ಸುತ್ತಿಡ್ತಾರೆ, ಅದಿನ್ನೇನೇನೋ ಮಾಡ್ತಾರೆ. ಬಟ್ ಸ್ನೇಹಿತರೆ, ನಾನು ಯಾವುದನ್ನು ಟ್ರೈ ಮಾಡಲ್ಲ. ಸೊ ಯಾವುದು ಮಾಡೋದು ಇಲ್ಲ. ಸೊ ನಾನು ಮಾಡೋದು ಸಿಂಪಲ್ ಇಷ್ಟೇ. ಸೊ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಂಡು ಅದನ್ನು ಈ ಥರ ಗ್ಯಾಸ್ ಒಲೆ ಮೇಲೆ ಇಟ್ಕೊಂಡು ಮೇಲ್ಗಡೆ ಸ್ವಲ್ಪ ಭಾರ ಇಡ್ತೀನಿ ಅಷ್ಟೇ. ಅಂದರೆ ಈ ಥರ ಒಂದು ಕಲ್ಲು ಅಥವಾ ಏನೋ ಒಂದು ಇಟ್ಟಿರ್ತೀನಿ. ಸೊ ನಾನು ಯಾವಾಗಲೂ ಇಡೋದೇ ಇವೆರಡು ಮಣಿ ಮತ್ತು ಕಲ್ಲನ್ನು ಇಟ್ಟಿರ್ತೀನಿ. ಸೊ ಆವಾಗ ಹಿಟ್ಟು ಚೆನ್ನಾಗೇ ಉಬ್ಕೊಂಡು ಬರುತ್ತೆ. ನಾನು ನಿಮಗೆ ಹಿಟ್ಟನ್ನು ಆನಂತರ ತೋರಿಸ್ತೀನಿ. ಇವಾಗ ನಾನು ಸ್ವಲ್ಪ ಮೆಣಸಿನ್ಕಾಯಿ ಚಟ್ನಿ ಮಾಡ್ಕೊಳ್ಬೇಕಲ್ವ, ಅಂದರೆ ಕಾಯಿ ಚಟ್ನಿ ಮಾಡಬೇಕಲ್ವ, ಅದಕ್ಕೆ ಮೆಣಸಿನ್ಕಾಯಿನ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿ ಸ್ನೇಹಿತರೆ, ಹಿಟ್ಟು ಹೇಗೆ ಉಬ್ಕೊಂಡು ಬಂದಿದೆ ಅಂತ ಹೇಳ್ಬಿಟ್ಟು ನಿಮಗೆ ಎದುರುಗಡೆನೆ ಕಾಣಿಸ್ತಾ ಇದೆ. ಸೊ ಇವಾಗ ಇದನ್ನೊಂದ್ಸರಿ ಮಿಕ್ಸ್ ಮಾಡು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಎಷ್ಟಿರೋ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ, ಹಾಗೆ ಕಲರು ಕೂಡ ಚೇಂಜ್ ಇದೆ. ಏನಿದೆ ಇವ್ರದ್ದು ಪಡ್ಡಿನ ಹಿಟ್ಟಿನ ಕಲರ್ ಚೇಂಜ್ ಇದೆ ಅಂತ ಅಂದ್ಕೊಳ್ತಿದ್ದೀರಾ? ಪಡ್ಡಿನ ಹಿಟ್ಟು ಮಾಮೂಲು ದೋಸೆ ಹಿಟ್ಟಿನ ಥರ ಇರಲ್ಲ. ಸೊ ಸ್ವಲ್ಪ ನಾವು ಡಿಫ್ರೆಂಟಾಗಿ ಒಂದು ಮಸಾಲೆ ಹಾಕಿದರೆ ಸೊ ಅದರದ್ದು ಟೇಸ್ಟೇ ಚೇಂಜ್ ಇರುತ್ತೆ. ಹಾಗಾಗಿ ನಾನು ನಿನ್ನೆ ಹಿಟ್ಟು ರುಬ್ಬುವಾಗ ಒಂದು ವಿಡಿಯೋನ ಮಾಡ್ಕೊಂಡಿದ್ದೆ. ಸೊ ಆ ಒಂದು ವಿಡಿಯೋ ಕ್ಲಿಪ್ಪನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಇವಾಗ ಈ ಹಿಟ್ಟು ಒಳ್ಳೆ ಹದದಲ್ಲೇ ಇದೆ, ಇದಕ್ಕೆ ನೀರು ಹಾಕೋದು ಬೇಡ. ಸೊ ಸ್ನೇಹಿತರೆ, ಇದು ನೈಟ್ ವಿಡಿಯೋ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಹಿಟ್ಟನ್ನು ರುಬ್ಕೊಂಡಿದ್ದೆ. ಮಾಮೂಲು ದೋಸೆ ಹಿಟ್ಟು ಪಡ್ಡಿನ ಹಿಟ್ಟಿಗೆ ಏನು ಹಾಕ್ತಾರೋ ಅಂದರೆ ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಮಂಡಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯಕಾಳು, ಇಷ್ಟನ್ನು ಹಾಕಿ ರುಬ್ಬಿರೋದು ಮಾತ್ರ ಅದು. ಅದಕ್ಕೆ ಒಂದು ಮಸಾಲೆ ಮಾಡಬೇಕಲ್ವ. ಸೊ ಈ ಮಸಾಲೆ ಮಾಡೋದ್ರಿಂದ ಪಡ್ಡಂತೂ ಸಿಕ್ಕಾಪಟ್ಟೆ ಹೈಲೈಟ್ ಆಗುತ್ತೆ. ಇದಕ್ಕೆ ನಾನು ಜೀರಿಗೆ, ಕೊತ್ತಂಬರಿ ಕಾಳು, ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕನುಗುಣವಾಗಿ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡಿ. ಸೊ ಈ ಥರ ಮಸಾಲೆ ಹಾಕೋದ್ರಿಂದ ಪಡ್ಡು ತುಂಬಾ ಟೇಸ್ಟಿ ಹಾಗೆ ತುಂಬಾ ಸ್ವಾದಿಷ್ಟವಾಗಿ ಬರುತ್ತೆ. ನೀವು ಹಿಟ್ಟು ಕಲಸುವಾಗಲೇ ನಿಮಗೆ ಅದರ ಸ್ಮೆಲ್ ಬರ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾನು ಮಾಡೋ ಈ ಪಡ್ಡು ರೆಸಿಪಿ ನಮ್ಮ ರಿಲೇಷನ್ಸಲ್ಲಿ ತುಂಬಾ ಇಷ್ಟಪಡ್ತಾರೆ. ಸೊ ಹಾಗಾಗಿ ಈ ಒಂದು ಟ್ರಿಕ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಇಷ್ಟನ್ನು ವಾಶ್ ಮಾಡಿ ನಾನು ರುಬ್ಕೊಳ್ತೀನಿ. ಸೊ ಇದು ಸ್ವಲ್ಪ ಇರೋದ್ರಿಂದ ಏನಾಗುತ್ತೆ, ಮಿಕ್ಸಿಗೆ ತಿರ್ಗೋದಿಲ್ಲ. ಅದಕ್ಕೆ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತೀನಿ. ರುಬ್ಬಿರ್ತಕ್ಕಂಥ ಹಿಟ್ಟಿದೆ ಅಲ್ವಾ, ಸೊ ಅದನ್ನೇ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಈ ಥರ ನೈಸಾಗಿ ಕೊತ್ತಂಬರಿ ಕಾಳು ಅದೆಲ್ಲ ಸಿಗಬಾರ್ದು, ಆ ಥರ ನೈಸಾಗಿ ಇದನ್ನು ರುಬ್ಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೆ, ಅದು ತಿರುಗಲಿಲ್ಲ ಮಿಕ್ಸಿ, ಸೊ ಅಲ್ಲಲ್ಲೇ ಬಂದಾಗ್ತಾಯಿತ್ತು. ಹಾಗಾಗಿ ನಾನು ಸ್ವಲ್ಪ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ಸ್ನೇಹಿತರೆ, ಹಿಟ್ಟು ಚೆನ್ನಾಗಿ ಉಬ್ಬಿ ಬರಬೇಕು ಅಂತ ತುಂಬ ಸರ್ಕಸ್ ಮಾಡ್ತಾರಲ್ವ, ಅದೇನು ಸರ್ಕಸ್ ಮಾಡೋದು ಬೇಡ. ನೀವು ದೋಸೆ, ಪಡ್ಡು, ಇಡ್ಲಿ ಹಿಟ್ಟು ಯಾವುದೇ ಆಗಲಿ ಈ ಥರ ಚೆನ್ನಾಗಿ ಮಿನಿಮಮ್ 5 ನಿಮಿಷ ಈ ಥರ ಚೆನ್ನಾಗಿ ಬೀಟ್ ಮಾಡಿ ಇಟ್ಟು ನೋಡಿ ಸ್ನೇಹಿತರೆ. ಏನಾದರೂ ಭಾರ ಇಟ್ಬಿಟ್ಟ ಮೇಲೆ ಹಿಟ್ಟು ಚೆನ್ನಾಗಿ ಉಬ್ಬಿಲ್ಲ ಅಂತ ಅಂದರೆ ನಾನು ಅವಾಗ ಹೇಳ್ತೀನಿ, ಚಾಲೆಂಜ್ ಮಾಡಿ ಹೇಳ್ತೀನಿ ಸ್ನೇಹಿತರೆ, ಈ ಟಿಪ್ಸ್ ತುಂಬಾ ವರ್ಕೌಟ್ ಆಗುತ್ತೆ. ಬೆಡ್ಶೀಟ್ ಸುತ್ತೋದು, ಟವಲ್ ಸುತ್ತೋದು, ಕವರ್ ಹಾಕೋದು ಅದೇನೂ ಬೇಡ. ತುಂಬಾ ಸಿಂಪಲ್. ಹಿಟ್ಟನ್ನು ಚೆನ್ನಾಗಿ ಈ ರೀತಿ 5 ನಿಮಿಷ ಚೆನ್ನಾಗಿ ಬೀಟ್ ಮಾಡಿದ್ರೆ ಸಾಕು. ಸೊ ನೋಡಿದ್ರಲ್ವ, ನಾನೊಂದು 5 ನಿಮಿಷ ಚೆನ್ನಾಗಿ ಬೀಟ್ ಮಾಡಿದೆ. ಅದರ ಮೇಲ್ಗಡೆ ನಾನು ಒಂದು ಮಣೆ ಮತ್ತು ಒಂದು ಕುಟ್ಟಣಿಗೆ ಕಲ್ಲೇನಿತ್ತು, ಸೊ ಇದನ್ನು ಇಟ್ಕೊಳ್ತೀನಿ. ಇದನ್ನು ಕೂಡ ನಾನು ತುಂಬಾ ಬಿಸಿ ಇರೋ ಜಾಗ ಆ ಥರದ್ದೇನೂ ಇಲ್ಲ. ಸೊ ನೈಟ್ ಅಲ್ವಾ, ಗ್ಯಾಸಲ್ಲಿ ಒಲೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ವಿಭೂತಿ ಎಲ್ಲ ಹಚ್ಕೊಂಡಿದ್ದೆ. ಸೊ ಇದ್ರ ಮೇಲೇ ಇಟ್ಟು ಹಾಗೇ ಕೈ ಬಿಡ್ತೀನಿ. ಇದಕ್ಕೆ ನಾನೇನು ಎಕ್ಸ್ಟ್ರಾ ಅಂತ ಮಾಡೋಕ್ಕೆ ಹೋಗಲ್ಲ.
ಪ್ರೀತು, ಗೌರಿ, ಎದ್ ಬರ್ರಿ, 8 ಗಂಟೆ ಆಯ್ತಲ್ಲ. ಅಲ್ಲಿ ಎರಡು ಜೊತೆಗೆ ಬಂದ್ಬಿಟ್ವಲ್ಲ. Good morning. ಎದ್ದೇಳ್ರಿ ಮ್ಯಾಕ, ಬ್ರಷ್ ಮಾಡೋಗ್ರಿ. ಅಂಗಿ ಕೆಳಕ್ ಹಾಕ ಮೊದ್ಲು. ಎದ್ದ ಪ್ರೀತಿ.
ನಾನಿಲ್ಲಿ ಕಾಯಿ ಚಟ್ನಿಗೆ ಅಂತ ಹೇಳ್ಬಿಟ್ಟು ಕಾಯಿನ ತುರ್ಕೊಳ್ತಾ ಇದ್ದೀನಿ. ನಾನು ಒಂದು ಕಾಯಿ ಒಡೆದಿರ್ತೀನಲ್ವ, ಸೊ ಅದಿಷ್ಟು ಕಾಯಿನೂ ನಾನು ತುರಿದಿಟ್ಬಿಡ್ತೀನಿ. ಚಟ್ನಿಗೇನು ಇಷ್ಟೊಂದು ಹೋಗೋದಿಲ್ಲ, ಆದರೂ ತುರಿಯುವಾಗ ಎಲ್ಲ ತುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ನಾವು ಕಾಯಿನ ಹಾಗೆ ಇಟ್ವಿ ಅಂದರೆ ಏನಾಗುತ್ತೆ ಅಂದರೆ ಅದು ಗಟ್ಟಿ ಆಗಿಬಿಡುತ್ತೆ, ತುರ್ಕೊಳ್ಳೋದಕ್ಕೆ ಬರೋದಿಲ್ಲ. ಹಾಗಾಗಿ ತುರಿದೇ ಇಟ್ಬಿಟ್ಟಿರ್ತೀನಿ. ನೆಕ್ಸ್ಟು ಸ್ನೇಹಿತರೆ, ಇಷ್ಟು ಪಡ್ಡಿನ ಹಿಟ್ಟು ಜಾಸ್ತಿ ಆಗುತ್ತೆ. ನಾವಿರೋದೇ 3 ಜನ. ಸೊ ಸಂಜೆ ನಮ್ಮ ಮನೆಯವ್ರು ಬಂದರೆ ಬಿಸಿ ಬಿಸಿಯಾಗಿ ಸ್ವಲ್ಪ ಪಡ್ಡು ಮಾಡಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಪಡ್ಡಿನ ಹಿಟ್ಟನ್ನು ನಾನು ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಇಡ್ತೀವಿ, ಅದಕ್ಕೋಸ್ಕರ ಉಪ್ಪು ಆ ಥರದ್ದೇನು ಆ್ಯಡ್ ಮಾಡಲ್ಲ, ಜಸ್ಟ್ ಹಿಟ್ಟನ್ನು ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿರ್ತಕ್ಕಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ಯೂರ್ಲಿ ಆಪ್ಷನಲ್ ಸ್ನೇಹಿತರೆ, ಇದಕ್ಕೂ ಪಡ್ಡಿನ ಹಿಟ್ಟು ಟೇಸ್ಟಿಗೂ ಸಂಬಂಧನೇ ಇಲ್ಲ. ಇದು ಜಸ್ಟ್ ಎಕ್ಸ್ಟ್ರಾ ನಮಗೆ ಟೇಸ್ಟ್ ಬೇಕು ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡ್ಕೊಳ್ತಾ ಇರೋದು ಅಷ್ಟೇ. ಹಾಗೆ ಸ್ನೇಹಿತರೆ, ಈ ಈರುಳ್ಳಿನ ನಾನು ಬಟರ್ಫ್ಲೈ ಅವ್ರದ್ದು ಚಾಪರಿಂದ ಚಾಪ್ ಮಾಡ್ಕೊಂಡಿರೋದು. ಸೊ ನನಗೆ ಈ ಒಂದು ಚಾಪರ್ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ತರಕಾರಿ ಏನಾದರೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಅಂದರೆ ನಾನು ಅದನ್ನೇ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಸಬ್ಬಸಿಗೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಿನ್ನೆ ಮಾರ್ಕೆಟ್ ಮಾಡ್ಕೊಂಬಂದ್ವಲ್ವ, ಸೊ ಸಬ್ಬಸಿಗೆ ಸೊಪ್ಪಿತ್ತು, ಸೊ ಹಾಗಾಗಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಬ್ಬಸಿಗೆ ಸೊಪ್ಪಿದ್ದರೆ ಮಾತ್ರ ಈರುಳ್ಳಿನ ಹಾಕ್ತೀನಿ, ಇಲ್ಲಾಂದರೆ ಹಾಗೆ ಪ್ಲೇನಾಗಿಯೇ ಪಡ್ಡನ್ನು ಮಾಡ್ತೀನಿ. ಸೊ ಇವತ್ತು ಸಬ್ಬಸಿಗೆ ಸೊಪ್ಪಿತ್ತಲ್ವ, ಸೊ ಹಾಗಾಗಿ ಅದರ ಜೊತೆಗೆ ಈರುಳ್ಳಿನೂ ಕೂಡ ಆ್ಯಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದೆರಡು ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ, ಪಡ್ಡು ಇನ್ನೂ ಸ್ವಲ್ಪ ಹೈಲೈಟ್ ಆಗುತ್ತೆ. ಹಾಗಾಗಿ ಮಿಕ್ಸ್ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಹಾಕಿ ಹಾಗೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ. ಸಕ್ಕರೆ ಬಂದುಬಿಟ್ಟು ಆಪ್ಷನಲ್ ಸ್ನೇಹಿತರೆ, ಬೇಡ ಅಂದರೆ ಸ್ಕಿಪ್ ಮಾಡಿ. ಸೊ ನಾವೆಲ್ಲ ಅಡುಗೆಗೂ ಸ್ವಲ್ಪ ಸಕ್ಕರೆ ಬೆಲ್ಲ ಯೂಸ್ ಮಾಡೋ ಅಭ್ಯಾಸ. ಹಾಗೆ ಸಕ್ಕರೆನ ನಾನು ಯಾಕೆ ಯೂಸ್ ಮಾಡಿದೆ ಅಂದರೆ, ಸೊ ಪಡ್ಡಿಂದು ಕಲರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಸೋಡಾ ಪುಡಿ ಯೂಸ್ ಮಾಡ್ತಾ ಇಲ್ಲ. ಸೊ ಹಿಟ್ಟು ಚೆನ್ನಾಗಿ ಹುಳಿ ಬಂದಿತ್ತಲ್ವ, ಸೊ ಸೋಡಾ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನಾನು ಸೋಡಾ ಪುಡಿ ಏನು ಹಾಕ್ತಾಯಿಲ್ಲ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಈ ರೀತಿ ಚೆನ್ನಾಗಿ ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಉಪ್ಪು ಸಕ್ಕರೆ ಕರಗಬೇಕಲ್ವ. ನೆಕ್ಸ್ಟು ಸ್ನೇಹಿತರೆ, ಪಡ್ಡಿನ ಹಂಚನ್ನು ಇಟ್ಕೊಂಡು ಇದಕ್ಕೆ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಪಡ್ಡಿನ ಹಂಚು ತುಂಬ ವರ್ಷದ, ಅಂದರೆ 8 ವರ್ಷದ ಹಿಂದಿನ ಸ್ನೇಹಿತರೆ. ಇದರಲ್ಲಿ ಅಷ್ಟು ಪಡ್ಡು ಚೆನ್ನಾಗಿ ಬರ್ತಿರಲಿಲ್ಲ. ಸೊ ಇಷ್ಟು ದಿನ ಅಕ್ಕರ್ದು ಪಡ್ಡಿನ ಹಂಚು ನಮ್ಮ ಮನೆಯಲ್ಲೇ ಇತ್ತು. ರೀಸೆಂಟಾಗಿ ನಮ್ಮ ಅಕ್ಕಾರು ಅದನ್ನು ಇಸ್ಕೊಂಡು ಹೋಗಿದ್ದಾರೆ. ಸೊ ಇದರಲ್ಲೇ ನಾನು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ ಪಡ್ಡು ಬರುತ್ತಾ ಅಂತ ಹೇಳ್ಬಿಟ್ಟು. ಬಟ್ ತುಂಬಾ ಕಷ್ಟ ಆಯಿತು ಸ್ನೇಹಿತರೆ. ಸೊ ತಳ ಬಿಡ್ತಾನೇ ಇಲ್ಲ. ಸೊ ಪಡ್ಡೆಲ್ಲ ಕಿತ್ತು ಕಿತ್ತು ಬರ್ತಾಯಿತ್ತು. ಹಾಗಾಗಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಪಕ್ಕದ ಮನೆಯವ್ರದ್ದು ಪಡ್ಡಿನ ಹಂಚನ್ನು ಇಸ್ಕೊಂಡು ಬಂದಿದ್ದೀನಿ. ಸೊ ಇದರಲ್ಲಿ ಟ್ರೈ ಮಾಡ್ತೀನಿ. ಸೊ ಪಡ್ಡು ಹೇಗೆ ಬರುತ್ತೆ ಅಂತ ನೋಡಿ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಸ್ವಲ್ಪ ಕಾಯಬೇಕಿದ್ದು. ಸೊ ಎಣ್ಣೆ ಕಾದ ನಂತರ ಇದಕ್ಕೆ ಮುಕ್ಕಾಲು ಭಾಗದಷ್ಟು ಹಿಟ್ಟು ಹಾಕಿದರೆ ಸಾಕು. ನೋಡ್ತಾ ಇರ್ಬೋದು, ನಾನಿಲ್ಲಿ ಯಾವುದೇ ಒರಳಿಗೂ ಕೂಡ ತುಂಬ ಹಿಟ್ಟನ್ನು ಹಾಕ್ತಾ ಇಲ್ಲ, ಜಸ್ಟ್ ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಇದು ಚೆನ್ನಾಗಿ ಬೆಂದ ಮೇಲೆ ಚೆನ್ನಾಗಿ ಉಬ್ಕೊಳ್ಳುತ್ತೆ, ಆವಾಗ ಕರೆಕ್ಟಾಗಿರುತ್ತೆ. ಸೊ ಹಾಗಾಗಿ ನಾನು ಇಷ್ಟನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಬೇಕು. ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಇವಾಗ ನಾನು ಲಿಡ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ ಅಂದರೆ ಸೂಪರಾಗಿ ಉಬ್ಕೊಂಡಿದೆ. ನೆಕ್ಸ್ಟು ಇದನ್ನು ಈ ರೀತಿ ಉಲ್ಟಾ ಮಾಡಿ ಹಾಕೋಣ. ಎರಡು ಕಡೆಗೂ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪಡ್ಡು ತುಂಬ ಚೆನ್ನಾಗಿ ಇರುತ್ತೆ. ಸೊ ಇವಾಗ ಇದನ್ನು ಓಪನ್ ಮಾಡ್ಕೊಳ್ತೀನಿ. ಹಾಗೆಯೇ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Bye bye.